ಆ, ನನ್ನ ಪಾತ್ರ ಈಗಾಗಲೇ ಎಲ್ಲರೂ ಮೆಚ್ಕೊಂಡಿದ್ದಾರೆ, ರೋಸಿ ಅನ್ನೋ ಪಾತ್ರ. ಆ, ನೀವು ಎಲ್ಲ ಸಿನಿಮಾ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿದ್ದೀರಾ ಅಲ್ವಾ? ಹೌದಾ ಇಲ್ವಾ? ಅ- ಅಣ್ಣ ತಮ್ಮ ನಿಮ್ಗೆ ಕೇಳ್ತಾ ಇರೋದು, ನೋಡಿದ್ದೀರಾ ಅಲ್ವಾ? ಸೊ ಎಸ್, ಅಲ್ಲ, ಅಣ್ಣ ತಮ್ಮ ಅಂದ್ರೆ ಯಾರು ಹೇಳಲ್ಲ ಅಂದ್ರು ನಮ್ಮ ಹೀರೋ ಸರ್. ಸೊ ನಮ್ಗೆ ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಸಕ್ಸಸ್ ಮೀಟ್ ನೋಡೋದಕ್ಕೆ ನಾವೆಲ್ಲ ಆಕ್ಟರ್ಸ್ ಕಾಯ್ತಾ ಇರ್ತೀವಿ. ಎಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೋತೀವಿ, ಎಷ್ಟು ಆ, ಸಿನಿಮಾಗಳು ಒಂದು ವಾರ ತನಕ ಬಂದು ಸಕ್ಸಸ್ ಮೀಟ್ ಇನ್ನೇನ್ ಕಾಲಿಡ್ತಿದ್ದಂಗೆ ಹೊಟ್ಟೋಗುತ್ತೆ. ಬಟ್ ಈ ಒಂದು ಸಿನಿಮಾ ಇಲ್ಲಿವರೆಗೂ ಬಂದಿದೆ, ಅದಕ್ಕೆ ಮುಖ್ಯ ಕಾರಣ ನಮ್ಮ captain of the ship director sir ಅವರ ಒಂದು ಗಟ್ಟಿಯಾದ ಒಂದು ಕತೆ. ಆ ಕತೆಗೆ ತಕ್ಕಂತ ಪಾತ್ರಗಳನ್ನ ಅವರು ಆಯ್ಕೆ ಮಾಡ್ಕೊಂಡ್ರು. ಅದರಲ್ಲಿ ನಮ್ಮ ಹೀರೋ ಅವರು ಧನ್ವೀರು, ಮೇಘ ಶೆಟ್ಟಿ ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅಷ್ಟಲ್ಲದೆ I mean as a team ನಾವ್ ಇವಾಗ ಫ್ಯಾಮಿಲಿ ಆಗ್ಬಿಟ್ಟಿದೀವಿ. ವಿಜಯ ಯಾತ್ರೆ ಎಲ್ಲ ಆದ್ಮೇಲೆ ಒಳ್ಳೊಳ್ಳೆ ಇನ್ಸಿಡೆಂಟ್ಸ್ಗಳು ನಮ್ಗೆ ಆಕ್ಚುಲಿ ಇದೆ ತುಂಬಾ ಹಂಚ್ಕೊಳ್ಳೋದಕ್ಕೆ. ಆದ್ರೆ ಸಮಯ ತುಂಬಾ ಕಮ್ಮಿ ಆಗಿರೋದ್ರಿಂದ ನಾನು ಸ್ವಲ್ಪ ಕಮ್ಮಿನೇ ಮಾತಾಡ್ತೀನಿ. ಸೊ ಈ ಸಿನಿಮಾ ಯಾರೆಲ್ಲ ನೋಡಿದೀರಾ, ದಯಮಾಡಿ ಸಿನಿಮಾನ ನೋಡಿ. ಆ, ನಮ್ಮ ಮಂಜು ಸರ್ ಆಗಿರ್ಬೋದು, ನಮ್ಮ ರಾಘವ್ ಸರ್ ಆಗಿರ್ಬೋದು, ಎಲ್ಲರೂ ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ದಾರೆ. ನೀವೆಲ್ಲರೂ ಹೇಳ್ತೀರಾ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ನಟರು ಕೂಡ ಇದಾರಾ ಅಂತ. ಅಂಡ್ ನಮ್ಮ ಗಿರಿರಾಜ್ ಸರ್ ಅವರು ಡೈರೆಕ್ಷನ್ ಜೊತೆ ನಟನೆಯನ್ನ ಮಾಡಿದ್ದಾರೆ. ಮಹಾಂತೇಶ್ ಅವರು ಬೆಸ್ಟ್ ಕಮಿಡಿಯನ್ ಅಂತಾನೆ ಹೇಳ್ಬೋದು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ. ಸೊ ನಮ್ಮ ಸಿನಿಮಾ ಬಗ್ಗೆ ನಾವೇ ತುಂಬಾ ಹೊಗಳ್ಕೊಂಡ್ರೆ ತಪ್ಪಾಗುತ್ತೆ. ದಯಮಾಡಿ ಫಿಲ್ಮ್ ನೋಡಿ ಅಂತ ಕೇಳ್ಕೊತೀನಿ. Thank you so much.